Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ನೀವು ರಾಯಲ್ ಕುಲದ ರಾಯಲ್ ವಿದ್ಯಾರ್ಥಿಗಳಾಗಿದ್ದೀರಾ. ಆದ್ದರಿಂದ ನಿಮ್ಮ ನಡತೆ ಬಹಳಷ್ಟು ರಾಯಲ್ ಆಗಿರಬೇಕು. ಆಗ ನೀವು ಪರಮಾತ್ಮ ತಂದೆಯನ್ನು ಪ್ರತ್ಯಕ್ಷಗೊಳಿಸಲು ಸಾಧ್ಯ. ಇಂದಿನ ಪ್ರಶ್ನೆಯಾಗಿದೆ, ವಿನಾಶದ ಸಮಯದ ಅಂತಿಮ ಪರೀಕ್ಷಾ ಪೇಪರ್ನಲ್ಲಿ ಯಾರು ಪಾಸಾಗುತ್ತಾರೆ? ಅಂತಿಮ ಪರೀಕ್ಷಾ ಪೇಪರ್ನಲ್ಲಿ ಪಾಸಾಗುವುದಕ್ಕೋಸ್ಕರ ಯಾವ ಪುರುಷಾರ್ಥವನ್ನು ಮಾಡಬೇಕು? ಉತ್ತರ, ಯಾರಿಗೆ ಒಬ್ಬ ಪರಮಾತ್ಮ ತಂದೆಯ ನೆನಪನ್ನು ಬಿಟ್ಟು ಈ ಹಳೆಯ ಜಗತ್ತಿನ ಯಾವ ವಸ್ತುವಿನ ನೆನಪೂ ಕೂಡ ಬರುವುದಿಲ್ಲವೋ ಅವರೇ ಅಂತಿಮ ಪರೀಕ್ಷಾ ಪೇಪರ್ನಲ್ಲಿ ಪಾಸಾಗುತ್ತಾರೆ. ಈ ಹಳೆಯ ಜಗತ್ತಿನ ಯಾವುದಾದರೂ ವಸ್ತುವಿನ ನೆನಪು ಬಂದರೆ ನೀವು ಫೇಲಾಗಿ ಬಿಡುತ್ತೀರಾ. ಆದ್ದರಿಂದ ಬೇಹದ್ದಿನ ಸಂಪೂರ್ಣ ಜಗತ್ತಿನ ಬಗ್ಗೆ ಇರುವ ಮಮತ್ವವನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ನಾವೆಲ್ಲರೂ ಸಹೋದರರಾಗಿದ್ದೇವೆ ಅನ್ನುವ ಸ್ಥಿತಿಯನ್ನು ಪಕ್ಕಾ ಮಾಡಿಕೊಳ್ಳಬೇಕು. ದೇಹಾಭಿಮಾನ ಸಂಪೂರ್ಣ ಸಮಾಪ್ತಿಯಾಗಿರಬೇಕು. Omshanti. ಮಕ್ಕಳಿಗೆ ಸದಾ ಇದೇ ಮಾತಿನ ನಶೆ ಇರಬೇಕು, ನಾವು ಎಷ್ಟೊಂದು ರಾಯಲ್ ಆದ ವಿದ್ಯಾರ್ಥಿಗಳಾಗಿದ್ದೇವೆ ಎಂದು. ನಾವೀಗ ಬಹಳಷ್ಟು ರಾಯಲ್ ಆದ ವಿದ್ಯಾರ್ಥಿಗಳಾಗಿದ್ದೇವೆ ಅನ್ನುವ ನಶೆ ಮಕ್ಕಳಿಗೆ ಸದಾ ಇರಬೇಕು. ಬೇಹದ್ದಿನ ಮಾಲೀಕ ಆದಂತಹ ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಅಂದ ಮೇಲೆ ನೀವೀಗ ಎಷ್ಟೊಂದು ರಾಯಲ್ ಕುಲದ ರಾಯಲ್ ವಿದ್ಯಾರ್ಥಿಗಳಾಗಿದ್ದೀರಾ. ಅಂದ ಮೇಲೆ ರಾಯಲ್ ವಿದ್ಯಾರ್ಥಿಗಳ ನಡತೆ ಕೂಡ ರಾಯಲ್ ಆಗಿರಬೇಕು. ಆಗ ನೀವು ಪರಮಾತ್ಮ ತಂದೆಯನ್ನು ಪ್ರತ್ಯಕ್ಷಗೊಳಿಸಲು ಸಾಧ್ಯ. ನೀವೀಗ ವಿಶ್ವದಲ್ಲಿ ಶಾಂತಿಯನ್ನು ಸ್ಥಾಪನೆ ಮಾಡಲು ನಿಮಿತ್ತ ಆಗಿದ್ದೀರಾ. ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆದು ವಿಶ್ವದಲ್ಲಿ ಶಾಂತಿಯನ್ನು ಸ್ಥಾಪನೆ ಮಾಡಲು ನೀವು ನಿಮಿತ್ತರಾಗಿದ್ದೀರಾ. ಈಗ ನಿಮಗೆ ಶಾಂತಿಯ ಬಹುಮಾನ ಸಿಗುತ್ತದೆ. ಕೇವಲ ಒಂದು ಜನ್ಮಕ್ಕೋಸ್ಕರ ನಿಮಗೆ ಶಾಂತಿ ಸಿಗುತ್ತಿಲ್ಲ, ಅನೇಕ ಜನ್ಮಗಳಿಗೋಸ್ಕರ ಶಾಂತಿ ಬಹುಮಾನದ ರೂಪದಲ್ಲಿ ನಿಮಗೆ ಪ್ರಾಪ್ತಿಯಾಗುತ್ತಿದೆ. ಅಂದ ಮೇಲೆ ಮಕ್ಕಳು ತಂದೆಗೆ ಬಹಳಷ್ಟು ಧನ್ಯವಾದವನ್ನು ತಿಳಿಸುತ್ತೀರಾ. ಪರಮಾತ್ಮ ತಂದೆ ತಮ್ಮಷ್ಟಕ್ಕೆ ತಾವೇ ಬಂದು ಮಕ್ಕಳ ಕೈಯಲ್ಲಿ ಸ್ವರ್ಗವನ್ನು ಇಡುತ್ತಿದ್ದಾರೆ. ಅಂದರೆ ತಂದೆ ಬಂದು ಮಕ್ಕಳಿಗೆ ಸ್ವರ್ಗವನ್ನು ನೀಡುತ್ತಿದ್ದಾರೆ. ಪರಮಾತ್ಮ ತಂದೆ ಬಂದು ನಮಗೆ ಸ್ವರ್ಗವನ್ನು ನೀಡುತ್ತಾರೆ ಅನ್ನುವುದು ಮೊದಲು ಮಕ್ಕಳಿಗೆ ಗೊತ್ತಿತ್ತೇನು? ಇಲ್ಲ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ನೀವು ತಂದೆಯಾದ ನನ್ನನ್ನು ನೆನಪು ಮಾಡಿ, ನನ್ನನ್ನು ನೆನಪು ಮಾಡಿ ಎಂದು ಪರಮಾತ್ಮ ತಂದೆ ಏಕೆ ಹೇಳುತ್ತಾರೆ? ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು ಎಂದು ಪರಮಾತ್ಮ ತಂದೆ ಏಕೆ ಹೇಳುತ್ತಾರೆ? ಏಕೆಂದರೆ ತಂದೆಯ ನೆನಪಿನ ಮೂಲಕ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ಬೇಹದ್ದಿನ ತಂದೆಯ ಪರಿಚಯ ಈಗ ನಿಮಗೆ ಸಿಕ್ಕಿದೆ ಮತ್ತು ಪರಮಾತ್ಮ ತಂದೆಯ ಬಗ್ಗೆ ಈಗ ನಿಮಗೆ ನಿಶ್ಚಯ ಇದೆ. ಇಲ್ಲಿ ಕಷ್ಟದ ಯಾವ ಮಾತು ಇಲ್ಲ.
ಭಕ್ತಿ ಮಾರ್ಗದಲ್ಲಿ ಭಕ್ತರು ಬಾಬಾ ಬಾಬಾ ಎಂದು ಹೇಳುತ್ತಿರುತ್ತಾರೆ. ಅಂದ ಮೇಲೆ ಅವಶ್ಯವಾಗಿ ಭಕ್ತರಿಗೆ ಪರಮಾತ್ಮ ತಂದೆಯ ಮೂಲಕ ಸ್ವಲ್ಪ ಆಸ್ತಿ ಸಿಕ್ಕಿರಬೇಕು. ಈಗ ಪುರುಷಾರ್ಥವನ್ನು ಮಾಡಲು ನಿಮಗೆ ಇನ್ನೂ ಅವಕಾಶ ಇದೆ. ನೀವೀಗ ಶ್ರೀಮತದಂತೆ ನಡೆದು ಎಷ್ಟು ಪುರುಷಾರ್ಥವನ್ನು ಮಾಡುತ್ತೀರೋ ಅಷ್ಟು ಶ್ರೇಷ್ಠ ಪದವಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ತಂದೆ, ಶಿಕ್ಷಕ ಮತ್ತು ಸದ್ಗುರು ಮೂವರ ಶ್ರೀಮತ ಈಗ ನಿಮಗೆ ಪ್ರಾಪ್ತಿಯಾಗುತ್ತಿದೆ. ಅಂದ ಮೇಲೆ ಪರಮಾತ್ಮ ತಂದೆಯ ಮತದಂತೆ ನೀವೀಗ ನಡೆಯಬೇಕು. ನೀವೀಗ ನಿಮ್ಮ ಮನೆಯಲ್ಲೇ ಇರಬೇಕು. ಪರಮಾತ್ಮ ತಂದೆಯ ಮತದಂತೆ ನಡೆಯುವಾಗ ನಿಮ್ಮ ಜೀವನದಲ್ಲಿ ವಿಘ್ನ ಬರುತ್ತದೆ. ಮಾಯೆಯ ಮೊದಲನೇ ನಂಬರ್ನ ವಿಘ್ನ ಅಂದರೆ ದೇಹಾಭಿಮಾನ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ ಎಂದು. ಅಂದ ಮೇಲೆ ನೀವೇಕೆ ತಂದೆಯ ಶ್ರೀಮತದಂತೆ ನಡೆಯುವುದಿಲ್ಲ? ಮಕ್ಕಳು ಹೇಳುತ್ತೀರಾ, ತಂದೆಯ ಶ್ರೀಮತದಂತೆ ನಡೆಯಲು ನಾವು ಪ್ರಯತ್ನವನ್ನು ಪಡುತ್ತೇವೆ, ಆದರೆ ಮಾಯೆ ತಂದೆ ಹೇಳಿದಂತೆ ಮಾಡಲು ಬಿಡುವುದಿಲ್ಲ ಎಂದು. ಮಕ್ಕಳಿಗೆ ಗೊತ್ತಿದೆ, ಈ ಶಿಕ್ಷಣದಲ್ಲಿ ವಿಶೇಷವಾಗಿ ಪುರುಷಾರ್ಥವನ್ನು ಮಾಡಲೇಬೇಕು. ಯಾರೆಲ್ಲ ಬಹಳ ಒಳ್ಳೆಯ ಮಕ್ಕಳಾಗಿದ್ದಾರೋ ಅವರನ್ನೇ ಅನುಕರಣೆ ಮಾಡಬೇಕು. ಎಲ್ಲರೂ ಈಗ ಇಲ್ಲಿ ಪುರುಷಾರ್ಥವನ್ನು ಮಾಡುತ್ತಿದ್ದಾರೆ. ಪರಮಾತ್ಮ ತಂದೆಯ ಮೂಲಕ ನಾನು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಬೇಕು ಎಂದು ಎಲ್ಲರೂ ಇಲ್ಲಿ ಪುರುಷಾರ್ಥವನ್ನು ಮಾಡುತ್ತಿದ್ದಾರೆ. ಮುಳ್ಳಿನಿಂದ ಹೂವಾಗುವುದಕ್ಕೋಸ್ಕರ ಅವಶ್ಯವಾಗಿ ಪರಮಾತ್ಮ ತಂದೆಯನ್ನು ನಾವು ಬಹಳಷ್ಟು ನೆನಪು ಮಾಡಬೇಕು. ಪಂಚವಿಕಾರ ಅನ್ನುವಂತಹ ಮುಳ್ಳು ನಮ್ಮ ಜೀವನದಿಂದ ಸಮಾಪ್ತಿಯಾಗಬೇಕು. ಆಗ ನಾವು ಹೂವಾಗಲು ಸಾಧ್ಯ. ಯೋಗದ ಬಲದಿಂದ ನಮ್ಮಲ್ಲಿರುವಂತಹ ವಿಕಾರದ ಮುಳ್ಳು ಸಮಾಪ್ತಿಯಾಗುತ್ತದೆ. ಕೆಲವು ಮಕ್ಕಳು ವಿಚಾರ ಮಾಡುತ್ತಾರೆ, ಇಂಥವರು ಈ ರೀತಿ ಶರೀರವನ್ನು ತ್ಯಾಗ ಮಾಡಿದರು, ನಾಳೆ ನಾನು ಕೂಡ ಇದೇ ರೀತಿ ಶರೀರವನ್ನು ತ್ಯಾಗ ಮಾಡಿ ವಾಪಸ್ ಹೋಗಬಹುದು ಎಂದು. ಆದರೆ ನೀವು ಅವರನ್ನು ನೋಡಿ ಏಕೆ ಪುರುಷಾರ್ಥವನ್ನು ಮಾಡುತ್ತೀರಾ? ನೀವು ಶರೀರವನ್ನು ತ್ಯಾಗ ಮಾಡಿದರೂ ಕೂಡ ತಂದೆಯ ನೆನಪಿನಲ್ಲೇ ಶರೀರವನ್ನು ತ್ಯಾಗ ಮಾಡಬೇಕು. ವಶೀಕರಣ ಮಂತ್ರವನ್ನು ನೆನಪು ಮಾಡುತ್ತಾ ಶರೀರವನ್ನು ತ್ಯಾಗ ಮಾಡಬೇಕು. ಬೇರೆ ಯಾವ ಮಾತಿನ ನೆನಪು ನಿಮಗೆ ಬರಬಾರದು. ಒಬ್ಬ ತಂದೆಯನ್ನು ಬಿಟ್ಟು ಬೇರೆ ಯಾವ ಮಾತಿನ ನೆನಪು ನಿಮಗೆ ಬರಬಾರದು. ಒಬ್ಬ ತಂದೆಯ ನೆನಪಿನಲ್ಲಿ ನೀವು ಸ್ಥಿತ ಆದಾಗ ನಿಮ್ಮ ತನುವಿನಿಂದ ಪ್ರಾಣ ಹೊರಗಡೆ ಹೋಗಬೇಕು. ಬಾಬಾ, ನಾವೀಗ ನಿಮ್ಮ ಬಳಿ ಬಂದೆವು ಅಂದರೆ ಬಂದೇ ಬಿಟ್ಟೆವು ಎಂದು ಹೇಳುತ್ತಾ ತಂದೆಯ ನೆನಪಿನಲ್ಲೇ ಶರೀರವನ್ನು ತ್ಯಾಗ ಮಾಡಬೇಕು. ಈ ರೀತಿ ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ ಆತ್ಮದಲ್ಲಿ ಎಷ್ಟೆಲ್ಲ ಕಲ್ಮಶ ಸೇರಿಕೊಂಡಿದೆಯೋ ಆ ಸಂಪೂರ್ಣ ಕಲ್ಮಶ ಭಸ್ಮ ಆಗುತ್ತದೆ. ಆತ್ಮದಲ್ಲಿ ಕಲ್ಮಶ ಇದೆ ಅಂದ ಮೇಲೆ ಶರೀರದಲ್ಲೂ ಕೂಡ ಕಲ್ಮಶ ಇದೆ ಎಂದು ಹೇಳಲಾಗುತ್ತದೆ. ಅನೇಕ ಜನ್ಮದ ಕಲ್ಮಶ ಆತ್ಮದಲ್ಲಿ ಇದೆ. ಆ ಸಂಪೂರ್ಣ ಕಲ್ಮಶವನ್ನು ನಾವೀಗ ಸುಡಬೇಕು. ನಿಮ್ಮಲ್ಲಿರುವಂತಹ ಸಂಪೂರ್ಣ ಪಾಪದ ಕಲ್ಮಶ ಸುಟ್ಟು ಹೋಗಬೇಕು. ಆಗ ಈ ಜಗತ್ತು ಸ್ವಚ್ಛ ಆಗಲು ಸಾಧ್ಯ. ಜಗತ್ತಿನಲ್ಲಿರುವ ಸಂಪೂರ್ಣ ಕಲ್ಮಶ ನಿಮಗೋಸ್ಕರ ಸ್ವಚ್ಛ ಆಗುತ್ತದೆ. ನಿಮಗೋಸ್ಕರ ಈ ಜಗತ್ತಿನ ಸಂಪೂರ್ಣ ಕೊಳಕು ಈಗ ಸಮಾಪ್ತಿಯಾಗುತ್ತದೆ. ಕೇವಲ ನೀವು ಸ್ವಯಂನ ಕಲ್ಮಶವನ್ನು ಸಮಾಪ್ತಿ ಮಾಡಿಕೊಳ್ಳುವುದಷ್ಟೇ ಅಲ್ಲ, ಸ್ವಯಂನಲ್ಲಿರುವ ಪಾಪದ ಕಲ್ಮಶವನ್ನು ಸಮಾಪ್ತಿ ಮಾಡಿಕೊಳ್ಳುವುದರ ಜೊತೆಗೆ ನೀವು ಎಲ್ಲರ ಜೀವನದ ಕಲ್ಮಶವನ್ನು ಕೂಡ ಸ್ವಚ್ಛಗೊಳಿಸಬೇಕು. ಪರಮಾತ್ಮ ತಂದೆಯನ್ನು ನೀವು ಕೂಗಿ ಕರೆಯುತ್ತೀರಾ. ಪರಮಾತ್ಮ ತಂದೆ, ನೀವು ಬಂದು ಈ ಜಗತ್ತಿನ ಕಲ್ಮಶವನ್ನು ಸಮಾಪ್ತಿ ಮಾಡಿ ಈ ಜಗತ್ತನ್ನು ಸ್ವಚ್ಛಗೊಳಿಸಿ ಎಂದು, ಸಂಪೂರ್ಣ ವಿಶ್ವವನ್ನು ಪವಿತ್ರ ಮಾಡಿ ಎಂದು ಪರಮಾತ್ಮ ತಂದೆಯನ್ನು ನೀವು ಕೂಗಿ ಕರೆಯುತ್ತೀರಾ? ಯಾರಿಗೋಸ್ಕರ ನೀವು ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತೀರಾ? ಪವಿತ್ರ ಜಗತ್ತಿನಲ್ಲಿ ಮಕ್ಕಳಾದ ನೀವು ಮಾತ್ರ ನಿವಾಸವನ್ನು ಮಾಡುತ್ತೀರಾ? ಅಂದ ಮೇಲೆ ಪವಿತ್ರ ಜಗತ್ತಿನಲ್ಲಿ ಮೊದಲು ರಾಜ್ಯವನ್ನು ಆಳಲು ಮಕ್ಕಳಾದ ನೀವೇ ಬರುತ್ತೀರಾ? ಅಂದ ಮೇಲೆ ಪರಮಾತ್ಮ ತಂದೆ ನಿಮಗೋಸ್ಕರ ನಿಮ್ಮ ದೇಶದಲ್ಲಿ ಬಂದಿದ್ದಾರೆ. ಭಕ್ತಿ ಮತ್ತು ಜ್ಞಾನಕ್ಕೆ ಬಹಳಷ್ಟು ಅಂತರ ಇದೆ. ಭಕ್ತಿಗೂ ಮತ್ತು ಜ್ಞಾನಕ್ಕೂ ಬಹಳಷ್ಟು ಅಂತರ ಇದೆ. ಭಕ್ತಿ ಮಾರ್ಗದಲ್ಲಿ ಭಕ್ತರು ಬಹಳ ಒಳ್ಳೆಯ ಗೀತೆಯನ್ನು ಹಾಡುತ್ತಾರೆ. ಆದರೆ ಭಕ್ತರು ಗೀತೆಯನ್ನು ಹಾಡಿದ ತಕ್ಷಣ ಆ ಗೀತೆಯ ಮೂಲಕ ಯಾರ ಕಲ್ಯಾಣವೂ ಆಗುವುದಿಲ್ಲ. ಭಕ್ತರು ಗೀತೆಯನ್ನು ಹಾಡಿ ಯಾರ ಕಲ್ಯಾಣವನ್ನು ಮಾಡುವುದಿಲ್ಲ. ಯಾವಾಗ ನೀವು ನಿಮ್ಮ ಸ್ವಧರ್ಮದಲ್ಲಿ ಸ್ಥಿತಾಗಿ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರೋ ಆಗ ನಿಮ್ಮ ಕಲ್ಯಾಣ ಆಗುತ್ತದೆ. ನೀವೀಗ ಪರಮಾತ್ಮ ತಂದೆಯ ನೆನಪಿನಲ್ಲಿ ಹೇಗೆ ಸ್ಥಿತ ಆಗಬೇಕು ಅಂದರೆ ಲೈಟ್ ಹೌಸ್ ತಿರುಗಿದಂತೆ ತಂದೆಯ ನೆನಪು ನಿಮ್ಮ ಬುದ್ಧಿಯಲ್ಲಿ ತಿರುಗುತ್ತಿರಬೇಕು. ಸ್ವದರ್ಶನ ಚಕ್ರಕ್ಕೂ ಕೂಡ ಲೈಟ್ ಹೌಸ್ ಎಂದು ಕರೆಯುತ್ತಾರೆ. ಅಂದ ಮೇಲೆ ನಿಮ್ಮ ಮನಸ್ಸಿನ ಆಂತರ್ಯದಲ್ಲಿ ನೀವೀಗ ಅರ್ಥ ಮಾಡಿಕೊಂಡಿದ್ದೀರಾ, ಪರಮಾತ್ಮ ತಂದೆ ನಮಗೆ ಸ್ವರ್ಗದ ಆಸ್ತಿಯನ್ನು ನೀಡುತ್ತಾರೆ. ನಿಮಗೆ ಈಗ ಆಂತರ್ಯದಲ್ಲಿ ಗೊತ್ತಿದೆ, ಬಾಪ್ತಾದರವರ ಮೂಲಕ ನಮಗೆ ಸ್ವರ್ಗದ ಆಸ್ತಿ ಸಿಗಲೇಬೇಕು. ಇದು ಸತ್ಯವಾದ ಸತ್ಯನಾರಾಯಣನ ಕಥೆಯಾಗಿದೆ. ನರನಿಂದ ನಾರಾಯಣ ಆಗುವಂತಹ ಕತೆ ಈ ಕಥೆಯಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ನಿಮ್ಮ ಆತ್ಮ ತಮೋ ಪ್ರಧಾನ ಆಗಿದೆ. ಆ ಆತ್ಮವನ್ನು ನೀವು ಪುನಃ ಸತೋ ಪ್ರಧಾನ ಮಾಡಿಕೊಳ್ಳಬೇಕು. ಸತ್ಯುಗದಲ್ಲಿ ನಾವೆಲ್ಲರೂ ಸತೋ ಪ್ರಧಾನ ಆಗಿದ್ದೆವು. ಈಗ ಪುನಃ ಸತೋ ಪ್ರಧಾನರನ್ನಾಗಿ ಮಾಡಲು ಪರಮಾತ್ಮ ತಂದೆ ಬಂದಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿದರೆ ನೀವು ಸತೋ ಪ್ರಧಾನರಾಗುತ್ತೀರಾ. ಪರಮಾತ್ಮ ತಂದೆ ಮಕ್ಕಳಿಗೋಸ್ಕರ ಗೀತಾ ಜ್ಞಾನವನ್ನು ನೀಡಿದ್ದರು. ಈಗ ಆ ಗೀತೆಯನ್ನು ಮನುಷ್ಯರು ಓದಿ ಹೇಳುತ್ತಾರೆ. ಮನುಷ್ಯರು ಗೀತೆಯನ್ನು ಓದಿ ಹೇಳುವುದಕ್ಕೂ ಪರಮಾತ್ಮ ತಂದೆ ಗೀತಾ ಜ್ಞಾನವನ್ನು ನೀಡುವುದಕ್ಕೂ ಎಷ್ಟೊಂದು ಅಂತರ ಇದೆ. ಭಗವಂತ ಅಂತೂ ಭಗವಂತ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಮನುಷ್ಯರನ್ನು ದೇವತೆಯನ್ನಾಗಿ ಮಾಡುತ್ತಾರೆ. ಹೊಸ ಜಗತ್ತಿನಲ್ಲಿ ಪವಿತ್ರ ದೇವತೆಗಳು ಇರುತ್ತಾರೆ. ಪರಮಾತ್ಮ ತಂದೆ ಹೊಸ ಜಗತ್ತಿನ ಆಸ್ತಿಯನ್ನು ನೀಡುವಂತಹ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆಯನ್ನು ನೀವು ನೆನಪು ಮಾಡುತ್ತಿದ್ದರೆ ಅಂತಮತಿ ಸೋಗತಿ ಆಗುತ್ತದೆ. ಅಂದರೆ ತಂದೆಯ ನೆನಪಿನಲ್ಲಿ ನೀವು ಶರೀರವನ್ನು ತ್ಯಾಗ ಮಾಡಿದರೆ ನೀವು ಶ್ರೇಷ್ಠ ಗತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ಸಂಗಮ ಯುಗದಲ್ಲೇ ಬಂದಿದ್ದಾರೆ. ನಮ್ಮನ್ನು ಪುರುಷೋತ್ತಮರನ್ನಾಗಿ ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆ ಬಂದಿದ್ದಾರೆ. ಈಗ ನಮ್ಮ ಎಂಬತ್ನಾಲ್ಕು ಜನ್ಮದ ನಾಟಕ ಚಕ್ರ ಪೂರ್ಣ ಆಗಿದೆ. ಪುನಃ ಈ ನಾಟಕ ಈಗ ಹೊಸದಾಗಿ ಪ್ರಾರಂಭ ಆಗುತ್ತದೆ ಅನ್ನುವ ಖುಷಿ ಮಕ್ಕಳ ಬುದ್ಧಿಯಲ್ಲಿ ಇರಬೇಕು. ಪ್ರದರ್ಶನದಲ್ಲಿ ಎಷ್ಟೆಲ್ಲಾ ಜನ ಜ್ಞಾನವನ್ನು ಕೇಳಲು ಬರುತ್ತಾರೋ ಅವರನ್ನು ಮೊದಲು ಶಿವ ತಂದೆಯ ಚಿತ್ರದ ಸಮ್ಮುಖಕ್ಕೆ ಕರೆದುಕೊಂಡು ಹೋಗಿ ನಿಲ್ಲಿಸಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನನ್ನನ್ನು ನೆನಪು ಮಾಡಿದರೆ ನೀವು ಈ ರೀತಿ ದೇವತೆ ಆಗುತ್ತೀರಾ ಎಂದು ಅವರಿಗೆ ಹೇಳಬೇಕು.
ಪರಮಾತ್ಮ ತಂದೆಯ ಮೂಲಕ ಮಕ್ಕಳಿಗೆ ಸತ್ಯುಗದ ಆಸ್ತಿ ಸಿಗುತ್ತದೆ. ಭಾರತ ಸತ್ಯುಗ ಆಗಿತ್ತು, ಈಗ ಈ ಭಾರತ ಸತ್ಯುಗ ಅಲ್ಲ. ಈಗ ಪುನಃ ಭಾರತವನ್ನು ಸತ್ಯುಗವನ್ನಾಗಿ ಮಾಡಬೇಕು. ಅದಕ್ಕೋಸ್ಕರ ನೀವು ತಂದೆಯನ್ನು ನೆನಪು ಮಾಡಬೇಕು ಮತ್ತು ತಂದೆ ನೀಡುವ ರಾಜ್ಯ ಭಾಗ್ಯವನ್ನು ನೆನಪು ಮಾಡಬೇಕು. ಆಗ ಅಂತಮತಿ ಸೋಗತಿ ಆಗುತ್ತದೆ. ಅಂದರೆ ತಂದೆಯ ನೆನಪಿನಲ್ಲಿ ನೀವು ಶರೀರವನ್ನು ತ್ಯಾಗ ಮಾಡಿದರೆ ನೀವು ಶ್ರೇಷ್ಠ ಗತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ಪರಮಾತ್ಮ ತಂದೆ ಸತ್ಯ ತಂದೆಯಾಗಿದ್ದಾರೆ. ಆ ತಂದೆಗೆ ಮಕ್ಕಳಾದರೆ ನೀವು ಸತ್ಯದ ಜಗತ್ತಿಗೆ ಮಾಲೀಕರಾಗುತ್ತೀರಾ. ಮೊಟ್ಟ ಮೊದಲು ಎಲ್ಲರಿಗೂ ಪರಮಾತ್ಮ ತಂದೆಯ ಜ್ಞಾನವನ್ನು ಪಕ್ಕಾ ಮಾಡಿಸಿ. ಪರಮಾತ್ಮ ತಂದೆ ನಮ್ಮೆಲ್ಲರಿಗೂ ತಂದೆಯಾಗಿದ್ದಾರೆ. ಆ ತಂದೆಯ ಮೂಲಕ ರಾಜ್ಯಭಾಗ್ಯ ಸಿಗುತ್ತದೆ. ತಂದೆಯನ್ನು ನೆನಪು ಮಾಡಿ, ಆಗ ನೆನಪಿನಿಂದ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ ಮತ್ತು ನೀವು ಸ್ವರ್ಗಕ್ಕೆ ಹೋಗುತ್ತೀರಾ. ಇದು ಎಷ್ಟೊಂದು ಸಹಜ ಮಾತಾಗಿದೆ. ಜನ್ಮ ಜನ್ಮಾಂತರದಿಂದ ಭಕ್ತಿಯ ಮಾತನ್ನು ಕೇಳುತ್ತಾ ಕೇಳುತ್ತಾ ಮಾಯೆ ನಿಮ್ಮ ಬುದ್ಧಿಗೆ ಬೀಗವನ್ನು ಹಾಕಿದೆ. ಪರಮಾತ್ಮ ತಂದೆ ಬಂದು ಬುದ್ಧಿಯ ಬೀಗವನ್ನು ತೆರೆಯುತ್ತಾರೆ. ಈ ಸಮಯದಲ್ಲಿ ಎಲ್ಲರ ಕಿವಿ ಮುಚ್ಚಿಬಿಟ್ಟಿದೆ. ಈ ಸಮಯದಲ್ಲಿ ಎಲ್ಲರೂ ತಮ್ಮ ಕಿವಿಯನ್ನು ಮುಚ್ಚಿಕೊಂಡಿದ್ದಾರೆ. ಅಂದರೆ ಎಲ್ಲರೂ ಕಲ್ಲು ಬುದ್ಧಿಯವರಾಗಿದ್ದಾರೆ. ನೀವೀಗ ಬರೆಯುತ್ತೀರಾ, ಶಿವ ತಂದೆಯ ನೆನಪಿದೆಯೇ, ಸ್ವರ್ಗದ ಆಸ್ತಿಯ ನೆನಪಿದೆಯೇ ಎಂದು. ರಾಜ್ಯ ಭಾಗ್ಯವನ್ನು ನೆನಪು ಮಾಡಿದರೆ ನಿಮ್ಮ ಮುಖ ಅವಶ್ಯವಾಗಿ ಮಧುರ ಆಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳಾದ ನಿಮಗೆ ನಾನು ಎಷ್ಟೊಂದು ಉಪಕಾರವನ್ನು ಮಾಡುತ್ತೇನೆ, ನೀವು ಪರಮಾತ್ಮ ತಂದೆಗೆ ಅಪಕಾರವನ್ನು ಮಾಡುತ್ತಾ ಬಂದಿದ್ದೀರಾ. ಇದು ಕೂಡ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಇದರಲ್ಲಿ ಯಾರ ದೋಷವೂ ಇಲ್ಲ. ಈಗ ಇದು ಮಕ್ಕಳ ಮಿಷನ್ ಆಗಿದೆ. ಕಲ್ಲು ಬುದ್ಧಿಯವರನ್ನು ಪಾರಸ ಬುದ್ಧಿಯವರನ್ನಾಗಿ ಮಾಡುವಂತಹ ಮಿಷನ್ ಈ ಮಿಷನ್ ಆಗಿದೆ. ಅಥವಾ ಮುಳ್ಳನ್ನು ಹೂವನ್ನಾಗಿ ಮಾಡುವಂತಹ ಮಿಷನ್ ಈ ಮಿಷನ್ ಆಗಿದೆ. ಈಗ ಇಲ್ಲಿ ನಿಮ್ಮ ಈ ಮಿಷನ್ ಕಾರ್ಯವನ್ನು ಮಾಡುತ್ತಿದೆ. ಎಲ್ಲರೂ ಒಬ್ಬರು ಇನ್ನೊಬ್ಬರನ್ನು ಮುಳ್ಳಿನಿಂದ ಹೂವನ್ನಾಗಿ ಮಾಡುತ್ತಿದ್ದೀರಾ. ನಮ್ಮನ್ನು ಈ ರೀತಿ ಹೂವನ್ನಾಗಿ ಮಾಡುವಂತಹ ಪರಮಾತ್ಮ ತಂದೆ ಹೂಗಳ ರಾಜ ಆಗಿದ್ದಾರೆ. ಸ್ವರ್ಗವನ್ನು ಸ್ಥಾಪನೆ ಮಾಡುವಂತವರು ಪರಮಾತ್ಮ ತಂದೆಯಾಗಿದ್ದಾರೆ. ಅಥವಾ ಹೂಗಳ ಹೂದೋಟವನ್ನು ನಿರ್ಮಾಣ ಮಾಡುವಂತವರು ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ನೀವೆಲ್ಲರೂ ಈಶ್ವರನ ಸೇವಾದಾರಿಯಾಗಿದ್ದೀರಾ. ನೀವೀಗ ತಮೋ ಪ್ರಧಾನ ಆತ್ಮರನ್ನು ಸತೋ ಪ್ರಧಾನರನ್ನಾಗಿ ಮಾಡಬೇಕು. ಇದೇ ನೀವು ಮಾಡುವಂತಹ ಸೇವೆಯಾಗಿದೆ. ತಮೋ ಪ್ರಧಾನರನ್ನು ಸತೋ ಪ್ರಧಾನರನ್ನಾಗಿ ಮಾಡುವುದೇ ನಾವು ಮಾಡುವಂತಹ ಸೇವೆಯಾಗಿದೆ. ಇಲ್ಲಿ ಪರಮಾತ್ಮ ತಂದೆ ಮಕ್ಕಳಿಗೆ ಬೇರೆ ಯಾವ ಮಾತಿನ ಕಷ್ಟವನ್ನೂ ನೀಡುವುದಿಲ್ಲ. ಜ್ಞಾನವನ್ನು ತಿಳಿಸುವುದು ಬಹಳ ಸಹಜ ಆಗಿದೆ. ಕಲಿಯುಗಿ ಜಗತ್ತು ತಮೋ ಪ್ರಧಾನ ಜಗತ್ತಾಗಿದೆ. ಒಂದು ವೇಳೆ ಈ ಕಲಿಯುಗದ ಆಯಸ್ಸು ಇದೇ ರೀತಿ ದೀರ್ಘಾಯಸ್ಸಾಗಿದ್ದರೆ ಎಲ್ಲರೂ ಇನ್ನೂ ಜಾಸ್ತಿ ತಮೋ ಪ್ರಧಾನ ಆಗುತ್ತಾರೆ. ನಿಮಗೆ ಗೊತ್ತಿದೆ, ನಮ್ಮನ್ನು ಹೂವನ್ನಾಗಿ ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆ ಬಂದಿದ್ದಾರೆ. ನಮ್ಮನ್ನು ಮುಳ್ಳನ್ನಾಗಿ ಮಾಡುವುದು ರಾವಣನ ಕೆಲಸ ಆಗಿದೆ. ಪರಮಾತ್ಮ ತಂದೆ ನಮ್ಮನ್ನು ಹೂವನ್ನಾಗಿ ಮಾಡುತ್ತಾರೆ.
ಆ ಪರಮಾತ್ಮ ತಂದೆಯನ್ನು ನಾವೀಗ ನೆನಪು ಮಾಡಬೇಕು. ಯಾರಿಗೆ ಶಿವ ತಂದೆಯ ನೆನಪಿದೆಯೋ ಅವರಿಗೆ ಅವಶ್ಯವಾಗಿ ಸ್ವರ್ಗದ ನೆನಪಿರುತ್ತದೆ. ಯಾವಾಗ ನೀವು ಶಾಂತಿ ಯಾತ್ರೆಯನ್ನು ಮಾಡುತ್ತೀರೋ ಆಗ ಎಲ್ಲರಿಗೂ ತೋರಿಸಬೇಕು, ಪ್ರಜಾಪಿತ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಾದ ನಾವು ಈ ಲಕ್ಷ್ಮೀ ನಾರಾಯಣರ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ ಎಂದು ಶಾಂತಿ ಯಾತ್ರೆಯಲ್ಲಿ ನೀವು ಎಲ್ಲರಿಗೂ ತೋರಿಸಬೇಕು. ನೀವೀಗ ಬ್ರಾಹ್ಮಣರಿಂದ ದೇವತೆ ಆಗುತ್ತೀರಾ. ದೇವತೆಗಳೇ ನಂತರ ಕ್ಷತ್ರಿಯರಾಗುತ್ತಾರೆ, ನಂತರ ದೇವತೆಗಳೇ ವೈಶ್ಯರಾಗುತ್ತಾರೆ, ನಂತರ ಶೂದ್ರರಾಗುತ್ತಾರೆ. ಇದು ಪಲ್ಟಿ ಹೊಡೆಯುವಂತಹ ಆಟ ಆಗಿದೆ. ಈ ಆಟದ ಬಗ್ಗೆ ಯಾರಿಗಾದರೂ ತಿಳಿಸುವುದು ಬಹಳ ಸಹಜ ಆಗಿದೆ. ನಾವೀಗ ಬ್ರಾಹ್ಮಣರಾಗಿದ್ದೇವೆ, ಬ್ರಾಹ್ಮಣರಿಗೆ ಜುಟ್ಟಿರುತ್ತದೆ. ಈಗ ನಿಮಗೆ ಗೊತ್ತಿದೆ, ನಾವು ಎಂಬತ್ನಾಲ್ಕು ಜನ್ಮದ ಚಕ್ರವನ್ನು ಪೂರ್ಣಗೊಳಿಸಿದ್ದೇವೆ. ಈಗ ಮಕ್ಕಳಿಗೆ ಎಷ್ಟು ಒಳ್ಳೆಯ ಜ್ಞಾನ ಪ್ರಾಪ್ತಿಯಾಗಿದೆ, ಉಳಿದಿದ್ದೆಲ್ಲ ಭಕ್ತಿಯಾಗಿದೆ. ಒಬ್ಬ ತಂದೆ ಬಂದು ನಮ್ಮೆಲ್ಲರಿಗೂ ಜ್ಞಾನವನ್ನು ತಿಳಿಸುತ್ತಾರೆ. ಸರ್ವರ ಸದ್ಗತಿದಾತ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಪುರುಷೋತ್ತಮ ಸಂಗಮ ಯುಗ ಕೂಡ ಒಂದೇ ಯುಗ ಆಗಿದೆ. ಇದೊಂದೇ ಯುಗ ಪುರುಷೋತ್ತಮ ಸಂಗಮ ಯುಗ ಆಗಿದೆ. ಈ ಸಮಯದಲ್ಲಿ ತಂದೆ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಪುನಃ ನಿಮ್ಮ ನೆನಪಾರ್ಥವಾದ ಚಿತ್ರವನ್ನು ನಿರ್ಮಾಣ ಮಾಡುತ್ತಾರೆ. ಪರಮಾತ್ಮ ತಂದೆ ಮಕ್ಕಳಿಗೆ ಮಾರ್ಗವನ್ನು ತೋರಿಸಿದ್ದಾರೆ. ಈ ರೀತಿ ನೀವು ಪುರುಷಾರ್ಥವನ್ನು ಮಾಡಿದರೆ ನೀವು ನನ್ನ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳಬಹುದು ಎಂದು ತಂದೆ ಮಕ್ಕಳಿಗೆ ಮಾರ್ಗವನ್ನು ತೋರಿಸುತ್ತಿದ್ದಾರೆ. ಈ ಶಿಕ್ಷಣ ಬಹಳ ಸಹಜವಾದ ಶಿಕ್ಷಣ ಆಗಿದೆ. ಇದು ನರನಿಂದ ನಾರಾಯಣ ಆಗುವಂತಹ ಶಿಕ್ಷಣ ಆಗಿದೆ. ಇದಕ್ಕೆ ನರನಿಂದ ನಾರಾಯಣ ಆಗುವಂತಹ ಕತೆ ಎಂದು ಹೇಳಿದರೆ ತಪ್ಪಾಗಿ ಬಿಡುತ್ತದೆ. ಏಕೆಂದರೆ ಕಥೆಯಲ್ಲಿ ಗುರಿ ಉದ್ದೇಶ ಇರುವುದಿಲ್ಲ, ಶಿಕ್ಷಣದಲ್ಲಿ ಗುರಿ ಉದ್ದೇಶ ಇರುತ್ತದೆ. ಇಲ್ಲಿ ನಮಗೆ ಯಾರು ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ? ಜ್ಞಾನದ ಸಾಗರ ತಂದೆ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಬಂದು ಜ್ಞಾನರತ್ನದಿಂದ ನಿಮ್ಮ ಜೋಳಿಗೆಯನ್ನು ತುಂಬುತ್ತೇನೆ. ಬೇಹದ್ದಿನ ತಂದೆಯನ್ನು ನೀವು ಏನೆಂದು ಪ್ರಶ್ನೆಯನ್ನು ಕೇಳುತ್ತೀರಾ? ಬೇಹದ್ದಿನ ತಂದೆಯ ಸಮ್ಮುಖದಲ್ಲಿ ನೀವೀಗ ಯಾವ ಪ್ರಶ್ನೆಯನ್ನು ಕೇಳುತ್ತೀರಾ? ಏಕೆಂದರೆ ಈ ಸಮಯದಲ್ಲಿ ನೀವೆಲ್ಲರೂ ಕಲ್ಲು ಬುದ್ಧಿಯವರಾಗಿದ್ದೀರಾ. ರಾವಣನ ಬಗ್ಗೆ ಯಾರಿಗೂ ಕೂಡ ಗೊತ್ತಿಲ್ಲ. ಈಗ ನಿಮಗೆ ಬುದ್ಧಿಶಕ್ತಿ ಪ್ರಾಪ್ತಿಯಾಗುತ್ತಿದೆ. ಈಗ ಪ್ರಶ್ನೆಯನ್ನು ಕೇಳುವಂತಹ ಬುದ್ಧಿಶಕ್ತಿ ನಿಮಗೆ ಪ್ರಾಪ್ತಿಯಾಗುತ್ತಿದೆ. ನೀವು ಮನುಷ್ಯರನ್ನು ಕೇಳಬೇಕು, ಕೊನೆಗೂ ಈ ರಾವಣ ಅಂದರೆ ಯಾರಾಗಿದ್ದಾರೆ? ಯಾವಾಗಿನಿಂದ ರಾವಣ ಜನ್ಮವನ್ನು ಪಡೆದುಕೊಂಡಿದ್ದಾರೆ? ಯಾವಾಗ ರಾವಣ ಜನ್ಮವನ್ನು ಪಡೆದುಕೊಂಡರು? ಯಾವಾಗಿನಿಂದ ನೀವು ರಾವಣನನ್ನು ಸುಡುತ್ತಿದ್ದೀರಾ ಎಂದು ನೀವು ಜಗತ್ತಿನ ಜನರನ್ನು ಕೇಳಬೇಕು. ಜನ ಹೇಳುತ್ತಾರೆ, ಅನಾದಿಯಿಂದ ರಾವಣನನ್ನು ಸುಡುತ್ತಿದ್ದೇವೆ ಎಂದು. ಈ ರೀತಿ ಅನೇಕ ಪ್ರಕಾರದ ಪ್ರಶ್ನೆಯನ್ನು ನೀವೀಗ ಕೇಳಬಹುದು. ಯಾವಾಗ ಸಮಯ ಬರುತ್ತದೆಯೋ ಆಗ ನೀವು ಈ ರೀತಿ ಪ್ರಶ್ನೆಯನ್ನು ಕೇಳುತ್ತೀರಾ. ನಿಮ್ಮ ಪ್ರಶ್ನೆಗೆ ಯಾರು ಉತ್ತರವನ್ನು ನೀಡಲು ಸಾಧ್ಯ ಇಲ್ಲ.
ಈಗ ಆತ್ಮರಾದ ನೀವು ನೆನಪಿನ ಯಾತ್ರೆಯಲ್ಲಿ ತತ್ಪರ ಆಗಿರಬೇಕು. ನಿಮ್ಮ ಆತ್ಮ ನೆನಪಿನ ಯಾತ್ರೆಯಲ್ಲೇ ಈಗ ತತ್ಪರ ಆಗುತ್ತದೆ. ಅಂದ ಮೇಲೆ ನೀವು ಸ್ವಯಂ ಅನ್ನು ಕೇಳಿಕೊಳ್ಳಿ, ನಾನೀಗ ಸತೋಪ್ರಧಾನ ಆಗಿದ್ದೇನಾ? ನಾನು ಸತೋಪ್ರಧಾನ ಆಗಿದ್ದೇನೆ ಎಂದು ನಿಮ್ಮ ಮನಸ್ಸು ನಿಮಗೆ ಹೇಳುತ್ತಿದೆಯಾ? ನಾನು ಸತೋಪ್ರಧಾನ ಆಗಿದ್ದೇನೆ ಎಂದು ನಿಮ್ಮ ಮನಸ್ಸು ನಿಮಗೆ ಸಾಕ್ಷಿಯನ್ನು ಹೇಳುತ್ತಿದೆಯಾ? ಈಗ ಇನ್ನೂ ನೀವು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಂಡಿಲ್ಲ. ಈಗ ಇನ್ನೂ ನಾವು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳಬೇಕು. ಈ ಸಮಯದಲ್ಲಿ ನಿಮ್ಮ ಸಂಖ್ಯೆ ಬಹಳ ಕಡಿಮೆ ಇದೆ. ಆದ್ದರಿಂದ ನಿಮ್ಮ ಜ್ಞಾನದ ಮಾತನ್ನು ಯಾರೂ ಕೇಳುವುದಿಲ್ಲ. ನಿಮ್ಮ ಮಾತು ಸಂಪೂರ್ಣ ಭಿನ್ನವಾದ ಮಾತಾಗಿದೆ. ಮೊಟ್ಟ ಮೊದಲು ನೀವು ಎಲ್ಲರಿಗೂ ತಿಳಿಸಬೇಕು, ಪರಮಾತ್ಮ ತಂದೆ ಸಂಗಮ ಯುಗದಲ್ಲೇ ಬರುತ್ತಾರೆ ಎಂದು. ಒಂದೊಂದು ಮಾತಿನ ಬಗ್ಗೆ ಯಾವಾಗ ಜನ ಅರ್ಥ ಮಾಡಿಕೊಳ್ಳುತ್ತಾರೋ ಆಗ ಅವರನ್ನು ಮುಂದಿನ ಚಿತ್ರದ ಸಮ್ಮುಖಕ್ಕೆ ಕರೆದುಕೊಂಡು ಹೋಗಬೇಕು. ಬಹಳಷ್ಟು ಧೈರ್ಯದಿಂದ, ಪ್ರೀತಿಯಿಂದ ಎಲ್ಲರಿಗೂ ಪರಮಾತ್ಮ ತಂದೆಯ ಪರಿಚಯವನ್ನು ನೀಡಬೇಕು. ಈಗ ನಿಮಗೆ ಇಬ್ಬರು ತಂದೆಯರು ಇದ್ದಾರೆ. ಒಬ್ಬರು ಲೌಕಿಕ ತಂದೆ, ಇನ್ನೊಬ್ಬರು ಪಾರಲೌಕಿಕ ತಂದೆ ಎಂದು ಇಬ್ಬರು ತಂದೆಯರ ಪರಿಚಯವನ್ನು ಎಲ್ಲರಿಗೂ ತಿಳಿಸಬೇಕು. ಪಾರಲೌಕಿಕ ತಂದೆಯಿಂದ ಬೇಹದ್ದಿನ ಆಸ್ತಿ ಯಾವಾಗ ಸಿಗುತ್ತದೆ ಅಂದರೆ, ಯಾವಾಗ ನೀವು ಸತೋ ಪ್ರಧಾನ ಆಗುತ್ತೀರೋ ಆಗ ಪಾರಲೌಕಿಕ ತಂದೆಯಿಂದ ಬೇಹದ್ದಿನ ಆಸ್ತಿ ಸಿಗುತ್ತದೆ. ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆದರೆ ನಿಮಗೆ ಖುಷಿಯ ನಶೆ ಏರುತ್ತದೆ. ತಂದೆಯ ನೆನಪಿನಲ್ಲಿ ಸ್ಥಿತ ಆದರೆ ನಿಮ್ಮಲ್ಲಿ ಎಲ್ಲಾ ಗುಣಗಳು ಸೇರಿಕೊಳ್ಳುತ್ತದೆ. ಆಗ ನೀವು ಗುಣವಂತರಾಗುತ್ತೀರಾ. ಪರಮಾತ್ಮ ತಂದೆ ಬಂದು ಮಕ್ಕಳಿಗೆ ಕ್ವಾಲಿಫಿಕೇಶನ್ ಅನ್ನು ಕಲಿಸುತ್ತಿದ್ದಾರೆ. ಪರಮಾತ್ಮ ತಂದೆ ಮಕ್ಕಳಿಗೆ ಆರೋಗ್ಯವನ್ನು ನೀಡುತ್ತಾರೆ, ಸಂಪತ್ತನ್ನು ನೀಡುತ್ತಾರೆ ಮತ್ತು ಮಕ್ಕಳ ಗುಣವನ್ನು ಸುಧಾರಣೆ ಮಾಡುತ್ತಾರೆ. ಪರಮಾತ್ಮ ತಂದೆ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಪರಮಾತ್ಮ ತಂದೆ ಜೈಲಿನ ಶಿಕ್ಷೆಯಿಂದ ಮಕ್ಕಳನ್ನು ಮುಕ್ತ ಮಾಡುತ್ತಾರೆ. ಈಗ ನೀವು ಬಹಳ ಚೆನ್ನಾಗಿ ಮಿನಿಸ್ಟರ್ ಮುಂತಾದವರಿಗೆ ಜ್ಞಾನವನ್ನು ತಿಳಿಸಬಹುದು. ನೀವೀಗ ಹೇಗೆ ಜ್ಞಾನವನ್ನು ತಿಳಿಸಬೇಕು ಅಂದರೆ, ಜ್ಞಾನದ ಮಾತನ್ನು ಕೇಳಿ ಅವರು ನೀರಿನಂತೆ ಕರಗಿ ಹೋಗಿ ಬಿಡಬೇಕು. ನಿಮ್ಮ ಈ ಜ್ಞಾನ ಬಹಳಷ್ಟು ಮಧುರವಾದ ಜ್ಞಾನ ಆಗಿದೆ. ಪ್ರೀತಿಯಿಂದ ಕುಳಿತು ಅವರು ಜ್ಞಾನವನ್ನು ಕೇಳಿದರೆ ಅವರಿಗೆ ಪ್ರೇಮದ ಕಣ್ಣೀರು ಬರುತ್ತದೆ. ಸದಾ ನಾನು ನನ್ನ ಸೋದರ ಆತ್ಮನಿಗೆ ಮಾರ್ಗವನ್ನು ತೋರಿಸುತ್ತಿದ್ದೇನೆ ಅನ್ನುವ ದೃಷ್ಟಿಯಿಂದ ನೀವು ಎಲ್ಲರನ್ನೂ ನೋಡಿ ಅವರಿಗೆ ಜ್ಞಾನವನ್ನು ನೀಡಬೇಕು. ನೀವೀಗ ಹೇಳಬೇಕು, ನಾವು ಪರಮಾತ್ಮ ತಂದೆಯ ಶ್ರೀಮತದಂತೆ ಭಾರತದ ಸತ್ಯ ಸೇವೆಯನ್ನು ಮಾಡುತ್ತಿದ್ದೇವೆ. ಭಾರತದ ಸೇವೆಗೋಸ್ಕರ ನಾವು ನಮ್ಮ ಹಣವನ್ನು ಸಫಲ ಮಾಡುತ್ತಿದ್ದೇವೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ದೆಹಲಿಯಲ್ಲಿ ಸೇವೆಗೋಸ್ಕರ ಮುತ್ತಿಗೆಯನ್ನು ಹಾಕಿ ವಿಸ್ತಾರವಾಗಿ ದೆಹಲಿಯಲ್ಲಿ ಸೇವೆಯನ್ನು ಮಾಡಿ ಎಂದು. ಆದರೆ ಇನ್ನೂವರೆಗೂ ನೀವು ಯಾರಿಗೂ ಜ್ಞಾನದ ಬಾಣವನ್ನು ಹೊಡೆದು ಜ್ಞಾನದ ಬಾಣದ ಮೂಲಕ ಅವರಿಗೆ ಗಾಯವನ್ನು ಮಾಡಿಲ್ಲ. ಯೋಗದ ಬಲ ಇದ್ದರೆ ಜ್ಞಾನದ ಬಾಣದ ಮೂಲಕ ನೀವು ಅವರಿಗೆ ಗಾಯವನ್ನು ಮಾಡಬಹುದು. ಯೋಗ ಬಲದಿಂದ ನೀವೀಗ ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಜೊತೆ ಜೊತೆಗೆ ಜ್ಞಾನ ಕೂಡ ಬೇಕು. ಯೋಗದ ಮೂಲಕ ನೀವು ಯಾರನ್ನು ಬೇಕಾದರೂ ಆಕರ್ಷಣೆ ಮಾಡಬಹುದು. ಈಗ ಮಕ್ಕಳಾದ ನೀವು ಬಲೆ ಬಹಳ ಚೆನ್ನಾಗಿ ಭಾಷಣವನ್ನು ಮಾಡುತ್ತೀರಾ. ಆದರೆ ಮಕ್ಕಳಲ್ಲಿ ಯೋಗದ ಆಕರ್ಷಣೆ ಕಡಿಮೆ ಇದೆ. ಮುಖ್ಯ ಮಾತು ಅಂದರೆ ಯೋಗದ ಮಾತಾಗಿದೆ.
ಈಗ ಮಕ್ಕಳಾದ ನೀವು ಯೋಗದ ಶಕ್ತಿಯಿಂದ ನಿಮ್ಮನ್ನು ಪವಿತ್ರ ಮಾಡಿಕೊಳ್ಳುತ್ತೀರಾ ಅಂದ ಮೇಲೆ ನಿಮ್ಮಲ್ಲಿ ಬಹಳಷ್ಟು ಯೋಗದ ಬಲ ಇರಬೇಕು. ಆದರೆ ಮಕ್ಕಳಲ್ಲಿ ಯೋಗದ ಶಕ್ತಿಯ ಕೊರತೆ ಬಹಳಷ್ಟು ಜಾಸ್ತಿ ಇದೆ. ಆಂತರ್ಯದಲ್ಲಿ ನೀವು ಖುಷಿಯಿಂದ ಕುಣಿಯುತ್ತಿರಬೇಕು. ಇದು ಖುಷಿಯ ನೃತ್ಯ ಆಗಿದೆ. ಈ ಜ್ಞಾನ ಮತ್ತು ಯೋಗದ ಶಕ್ತಿಯಿಂದ ನೀವು ಆಂತರ್ಯದಲ್ಲೇ ನೃತ್ಯವನ್ನು ಮಾಡುತ್ತಿರುತ್ತೀರಾ. ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆಗುತ್ತಾ ಸ್ಥಿತ ಆಗುತ್ತಾ ನೀವು ಅಶರೀರಿ ಆಗಿ ಬಿಡುತ್ತೀರಾ. ಜ್ಞಾನದ ಮೂಲಕ ನೀವು ಅಶರೀರಿ ಆಗಬೇಕು. ಇಲ್ಲಿ ಮಾಯ ಆಗುವಂತಹ ಯಾವ ಮಾತು ಇಲ್ಲ. ಬುದ್ಧಿಯಲ್ಲಿ ಜ್ಞಾನ ಇರಬೇಕು. ಈಗ ನೀವು ವಾಪಸ್ ಮನೆಗೆ ಹೋಗಬೇಕು. ನಂತರ ರಾಜಧಾನಿಯಲ್ಲಿ ನೀವು ಬರುತ್ತೀರಾ. ಪರಮಾತ್ಮ ತಂದೆ ವಿನಾಶ ಮತ್ತು ಸ್ಥಾಪನೆಯ ಸಾಕ್ಷಾತ್ಕಾರವನ್ನು ಮಾಡಿಸಿದ್ದಾರೆ. ಪರಮಾತ್ಮ ತಂದೆ ಕಲಿಯುಗದ ವಿನಾಶ ಮತ್ತು ಸತ್ಯುಗದ ಸ್ಥಾಪನೆಯ ಸಾಕ್ಷಾತ್ಕಾರವನ್ನು ಮಾಡಿಸಿದ್ದಾರೆ. ಈ ಸಂಪೂರ್ಣ ಜಗತ್ತೇ ಸುಟ್ಟು ಹೋಗಿದೆ. ಈಗ ನಾವು ಹೊಸ ಜಗತ್ತಿಗೆ ಯೋಗ್ಯರಾಗುತ್ತಿದ್ದೇವೆ. ನಾವೀಗ ವಾಪಸ್ ಮನೆಗೆ ಹೋಗಬೇಕು. ಆದ್ದರಿಂದ ಈ ಶರೀರದ ಬಗ್ಗೆ ನಮಗೆ ಮಮತ್ವ ಇರಬಾರದು. ಈ ಶರೀರದಿಂದ ನಾವೀಗ ಭಿನ್ನ ಆಗಬೇಕು. ಈ ಜಗತ್ತಿನಿಂದ ನಾವೀಗ ಭಿನ್ನ ಆಗಬೇಕು. ಕೇವಲ ಮನೆಯನ್ನು ಮತ್ತು ರಾಜಧಾನಿಯನ್ನು ನಾವು ನೆನಪು ಮಾಡಬೇಕು. ಬೇರೆ ಯಾವ ವಸ್ತುವಿನ ಬಗ್ಗೆಯೂ ನಮಗೆ ಆಸಕ್ತಿ ಇರಬಾರದು. ಈಗ ಬಹಳ ದೊಡ್ಡ ವಿನಾಶ ನಡೆಯುತ್ತದೆ. ಯಾವಾಗ ವಿನಾಶ ನಡೆಯಲು ಪ್ರಾರಂಭ ಆಗುತ್ತದೆಯೋ ಆಗ ನಾವು ಟ್ರಾನ್ಸ್ಫರ್ ಆದೆವು ಅಂದರೆ ಆಗೇ ಬಿಟ್ಟೆವು ಅನ್ನುವ ಖುಷಿ ನಿಮಗೆ ಇರುತ್ತದೆ. ಈ ಹಳೆಯ ಜಗತ್ತಿನ ಯಾವುದಾದರೂ ವಸ್ತು ನಿಮಗೆ ನೆನಪಿಗೆ ಬಂದರೆ ನೀವು ಫೇಲ್ ಆಗಿ ಬಿಡುತ್ತೀರಾ. ಮಕ್ಕಳ ಬಳಿಯಂತೂ ಏನೂ ಇಲ್ಲ. ಈಗ ನಿಮಗೆ ಯಾವ ವಸ್ತುವಿನ ನೆನಪು ಬರಲು ಸಾಧ್ಯ? ಯಾವುದಾದರೂ ವಸ್ತುವಿನ ನೆನಪು ಬರಲು ನಿಮ್ಮ ಬಳಿ ಯಾವ ವಸ್ತುವೂ ಇಲ್ಲ. ಬೇಹದ್ದಿನ ಸಂಪೂರ್ಣ ಜಗತ್ತಿನ ಬಗ್ಗೆ ನಿಮಗೆ ಇರುವಂತಹ ಮಮತ್ವ ಸಮಾಪ್ತಿಯಾಗಿ ಬಿಡಬೇಕು. ಬೇಹದ್ದಿನ ಜಗತ್ತಿನ ಬಗ್ಗೆ ಮಮತ್ವವನ್ನು ಸಮಾಪ್ತಿ ಮಾಡಿಕೊಳ್ಳುವ ಮಾತಿನಲ್ಲೇ ಪರಿಶ್ರಮ ಇದೆ. ನಾವೆಲ್ಲರೂ ಸೋದರರಾಗಿದ್ದೇವೆ ಅನ್ನುವ ಸ್ಥಿತಿ ಈಗ ಪಕ್ಕ ಆಗಬೇಕು. ಯಾವಾಗ ದೇಹಾಭಿಮಾನ ಸಮಾಪ್ತಿಯಾಗುತ್ತದೆಯೋ ಆಗ ನಾವೆಲ್ಲರೂ ಸೋದರರು ಅನ್ನುವ ದೃಷ್ಟಿ ಪಕ್ಕ ಆಗುತ್ತದೆ. ದೇಹಾಭಿಮಾನಕ್ಕೆ ವಶ ಆದಾಗ ನಮಗೆ ನಾವೇ ಸ್ವಲ್ಪವಾದರೂ ನಷ್ಟವನ್ನು ಮಾಡಿಕೊಳ್ಳುತ್ತೇವೆ. ದೇಹಾಭಿಮಾನಕ್ಕೆ ವಶ ಆದಾಗ ನಮಗೆ ಸ್ವಲ್ಪವಾದರೂ ನಷ್ಟ ಆಗುತ್ತದೆ. ಆತ್ಮ ಅಭಿಮಾನಿ ಆದಾಗ ನಮಗೆ ನಷ್ಟ ಆಗುವುದಿಲ್ಲ. ಈಗ ನಾವು ನಮ್ಮ ಸೋದರ ಆತ್ಮರಿಗೆ ಶಿಕ್ಷಣವನ್ನು ಕಲಿಸುತ್ತಿದ್ದೇವೆ, ನಾವು ನಮ್ಮ ಸೋದರರ ಜೊತೆಗೆ ಮಾತನಾಡುತ್ತಿದ್ದೇವೆ ಅನ್ನುವ ಅಭ್ಯಾಸವನ್ನು ಪಕ್ಕಾ ಮಾಡಿಕೊಳ್ಳಬೇಕು. ಈಗ ನೀವು ಸ್ಕಾಲರ್ಶಿಪ್ ಅನ್ನು ಪಡೆದುಕೊಳ್ಳಬೇಕು ಎಂದು ಬಯಸಿದರೆ ನೀವು ಇಷ್ಟು ಪುರುಷಾರ್ಥವನ್ನು ಮಾಡಲೇಬೇಕು. ಯಾವಾಗ ನೀವು ಅನ್ಯರಿಗೆ ಜ್ಞಾನವನ್ನು ತಿಳಿಸುತ್ತೀರೋ ಆಗ ಇವರೆಲ್ಲರೂ ನನ್ನ ಸೋದರರಾಗಿದ್ದಾರೆ ಅನ್ನುವ ಮಾತು ನೆನಪಿನಲ್ಲಿ ಇರಬೇಕು. ಎಲ್ಲ ಆತ್ಮರು ಒಬ್ಬ ತಂದೆಗೆ ಮಕ್ಕಳಾಗಿದ್ದಾರೆ. ಪರಮಾತ್ಮ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳಲು ಎಲ್ಲಾ ಸೋದರರಿಗೂ ಅಧಿಕಾರ ಇದೆ. ನಾವು ಸೋದರ ಸೋದರಿಯರು ಅನ್ನುವ ಅಭಿಮಾನ ಕೂಡ ಇರಬಾರದು. ಈ ಸ್ಥಿತಿಗೆ ಆತ್ಮ ಅಭಿಮಾನಿ ಸ್ಥಿತಿ ಎಂದು ಕರೆಯಲಾಗುತ್ತದೆ. ಆತ್ಮಕ್ಕೆ ಶರೀರ ಪ್ರಾಪ್ತಿಯಾಗಿದೆ. ಪುರುಷರ ಶರೀರ ಅಥವಾ ಸ್ತ್ರೀಯರ ಶರೀರದ ಆಧಾರದಿಂದ ಶರೀರಕ್ಕೆ ಹೆಸರನ್ನು ಇಡಲಾಗುತ್ತದೆ. ಆತ್ಮ ಈ ಶರೀರದಿಂದ ಕೂಡ ಭಿನ್ನ ಆಗಿದೆ ಅಂದ ಮೇಲೆ ನೀವೀಗ ವಿಚಾರವನ್ನು ಮಾಡಬೇಕು. ಪರಮಾತ್ಮ ತಂದೆ ನಮಗೆ ಯಾವ ಮಾರ್ಗವನ್ನು ತೋರಿಸುತ್ತಿದ್ದಾರೋ ಅದು ಅವಶ್ಯವಾಗಿ ಸರಿಯಾದ ಮಾರ್ಗ ಆಗಿದೆ ಎಂದು. ಈಗ ಮಕ್ಕಳಾದ ನೀವು ಪರಮಾತ್ಮ ತಂದೆಯ ಸಮ್ಮುಖಕ್ಕೆ ಬರುವುದೇ ತಂದೆಯನ್ನು ನೆನಪು ಮಾಡುವಂತಹ ಪ್ರಾಕ್ಟೀಸ್ ಅನ್ನು ಮಾಡುವುದಕ್ಕೋಸ್ಕರ. ಟ್ರೈನ್ನಲ್ಲಿ ನೀವು ಯಾರಿಗಾದರೂ ಬ್ಯಾಡ್ಜ್ನ ಮೂಲಕ ಜ್ಞಾನವನ್ನು ತಿಳಿಸಬಹುದು. ಕುಳಿತು ಒಬ್ಬರು ಇನ್ನೊಬ್ಬರನ್ನು ಕೇಳಬೇಕು, ನಿಮಗೆ ಎಷ್ಟು ಜನ ತಂದೆಯರಿದ್ದಾರೆ ಎಂದು. ನಂತರ ನೀವೇ ಉತ್ತರವನ್ನು ಕೊಡಬೇಕು. ಅನ್ಯರ ಗಮನವನ್ನು ಸೆಳೆಯುವುದಕ್ಕೋಸ್ಕರ ಇದು ಯುಕ್ತಿಯಾಗಿದೆ. ನಿಮ್ಮೆಲ್ಲರಿಗೂ ಇಬ್ಬರು ತಂದೆಯರಿದ್ದಾರೆ, ನಮಗೆ ಮೂರು ಜನ ತಂದೆಯರಿದ್ದಾರೆ. ಈ ಅಲೌಕಿಕ ತಂದೆಯಾದ ಬ್ರಹ್ಮ ತಂದೆಯ ಮೂಲಕ ಪರಮಾತ್ಮ ತಂದೆಯ ಆಸ್ತಿ ನಮಗೆ ಸಿಗುತ್ತದೆ. ನಿಮ್ಮ ಬಳಿ ಬಹಳ ಫಸ್ಟ್ ಕ್ಲಾಸ್ ಆದ ವಸ್ತು ಇದೆ. ಜಗತ್ತಿನ ಜನ ಹೇಳುತ್ತಾರೆ, ಈ ಜ್ಞಾನದ ಮೂಲಕ ನಿಮಗೆ ಏನು ಲಾಭ ಎಂದು ನೀವು ಹೇಳಬೇಕು. ಅಂದರಿಗೆ ಊರುಗೋಲಾಗಿ ಮಾರ್ಗವನ್ನು ತೋರಿಸುವುದೇ ನಮ್ಮ ಕರ್ತವ್ಯ ಆಗಿದೆ ಎಂದು. ಹೇಗೆ ಜಗತ್ತಿನಲ್ಲಿ ನನ್ಸ್ ಸೇವೆಯನ್ನು ಮಾಡುತ್ತಾರೋ ಅದೇ ರೀತಿ ನೀವು ಸೇವೆಯನ್ನು ಮಾಡಿ. ನೀವೀಗ ಬಹಳಷ್ಟು ಜನ ಪ್ರಜೆಗಳನ್ನು ತಯಾರು ಮಾಡಿಕೊಳ್ಳಬೇಕು. ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ನೀವು ಪುರುಷಾರ್ಥವನ್ನು ಮಾಡಬೇಕು. ಏರುವ ಕಲೆಗೆ ಹೋಗುವುದಕ್ಕೋಸ್ಕರ ನೀವೀಗ ಎಲ್ಲರಿಗೂ ಮಾರ್ಗವನ್ನು ತೋರಿಸುತ್ತೀರಾ. ಒಬ್ಬ ತಂದೆಯನ್ನು ನೆನಪು ಮಾಡುತ್ತಾ ಇರಿ, ಆಗ ನಿಮಗೆ ಬಹಳಷ್ಟು ಖುಷಿ ಇರುತ್ತದೆ ಮತ್ತು ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳುವುದು ಬಹಳ ಸಹಜ ಆಗಿದೆ. ಆದರೆ ಬಹಳಷ್ಟು ಜನ ಮಕ್ಕಳು ಈಗಲೂ ತಪ್ಪನ್ನು ಮಾಡುತ್ತಿರುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಅಂತಿಮ ಸಮಯದಲ್ಲಿ ಪಾಸ್ ಆಗುವುದಕ್ಕೋಸ್ಕರ ಈ ಶರೀರದಿಂದ ಭಿನ್ನ ಆಗಬೇಕು ಮತ್ತು ಈ ಜಗತ್ತಿನಿಂದ ಭಿನ್ನ ಆಗಬೇಕು. ಯಾವುದೇ ವಸ್ತುವಿನ ಬಗ್ಗೆ ಆಸಕ್ತಿಯನ್ನು ಇಟ್ಟುಕೊಳ್ಳಬಾರದು. ನಾನೀಗ ಟ್ರಾನ್ಸ್ಫರ್ ಆಗಿ ಸತ್ಯುಗಕ್ಕೆ ಹೋದೆ ಅಂದರೆ ಹೋಗೇ ಬಿಟ್ಟೆ ಅನ್ನುವ ವಿಚಾರ ಬುದ್ಧಿಯಲ್ಲಿ ಇರಬೇಕು. ಸೆಕೆಂಡ್ ಪಾಯಿಂಟ್, ಬಹಳಷ್ಟು ಧೈರ್ಯ ಮತ್ತು ಪ್ರೀತಿಯಿಂದ ಎಲ್ಲರಿಗೂ ಇಬ್ಬರು ತಂದೆಯರ ಪರಿಚಯವನ್ನು ತಿಳಿಸಬೇಕು. ಜ್ಞಾನರತ್ನದಿಂದ ಜೋಳಿಗೆಯನ್ನು ತುಂಬಿಕೊಂಡು ಜ್ಞಾನವನ್ನು ದಾನವಾಗಿ ನೀಡಬೇಕು. ಮುಳ್ಳನ್ನು ಹೂವನ್ನಾಗಿ ಮಾಡುವಂತಹ ಸೇವೆಯನ್ನು ಅವಶ್ಯವಾಗಿ ಮಾಡಬೇಕು. ಇಂದಿನ ವರದಾನ ಆಗಿದೆ ತಂದೆ ಮತ್ತು ಸೇವೆಯಲ್ಲಿ ಮಗ್ನರಾಗಿ ಇರುವಂತಹ ನಿರ್ವಿಘ್ನ ಸ್ಥಿತಿಯಲ್ಲಿರುವಂತಹ ನಿರಂತರ ಸೇವಾದಾರಿಗಳಾಗಿ ಎಲ್ಲಿ ಸೇವೆಯನ್ನು ಮಾಡುವ ಉತ್ಸಾಹ ಇದೆಯೋ ಅಲ್ಲಿ ಅನೇಕ ಮಾತುಗಳು ಸಹಜವಾಗಿ ದೂರ ಆಗುತ್ತದೆ. ಒಬ್ಬ ತಂದೆ ಮತ್ತು ತಂದೆಯ ಸೇವೆಯಲ್ಲಿ ಸದಾ ಮಗ್ನರಾಗಿ ಇದ್ದರೆ ನಿರ್ವಿಘ್ನ ಸ್ಥಿತಿಯಲ್ಲಿ ಇರುತ್ತೀರಾ ಮತ್ತು ನಿರಂತರ ಸೇವಾದಾರಿಗಳಾಗುತ್ತೀರಾ ಮತ್ತು ಸಹಜವಾಗಿ ಮಾಯಾಜೀತರಾಗುತ್ತೀರಾ.
ಸಮಯಕ್ಕನುಸಾರವಾಗಿ ಸೇವೆಯ ರೂಪ ರೇಖೆ ಎಲ್ಲವೂ ಪರಿವರ್ತನೆ ಆಗುತ್ತಿದೆ ಮತ್ತು ಪರಿವರ್ತನೆ ಆಗುತ್ತಿರುತ್ತದೆ. ಅಂದ ಮೇಲೆ ನೀವೀಗ ಜಾಸ್ತಿ ಜ್ಞಾನವನ್ನು ಹೇಳುವ ಅವಶ್ಯಕತೆ ಇಲ್ಲ. ಆದರೆ ಜಗತ್ತಿನ ಜನ ಸ್ವಯಂ ಹೇಳುತ್ತಾರೆ, ನೀವು ಮಾಡುತ್ತಿರುವ ಕಾರ್ಯ ಶ್ರೇಷ್ಠ ಕಾರ್ಯ ಆಗಿದೆ ಎಂದು. ಆದ್ದರಿಂದ ನೀವು ನಿಮ್ಮ ಕಾರ್ಯದಲ್ಲಿ ನಮ್ಮನ್ನು ಸಹಯೋಗಿಯನ್ನಾಗಿ ಮಾಡಿಕೊಳ್ಳಿ ಎಂದು ಜಗತ್ತಿನ ಜನ ನಿಮಗೆ ಹೇಳುತ್ತಾರೆ. ಸಮಯದ ಸಮೀಪತೆಯ ಸಂಕೇತ ಇದೇ ಆಗಿದೆ. ಅಂದ ಮೇಲೆ ಬಹಳಷ್ಟು ಉಮಂಗುತ್ಸಾಹದಿಂದ ಸೇವೆಯನ್ನು ಮಾಡುತ್ತಾ ಸೇವೆಯ ಮಾರ್ಗದಲ್ಲಿ ಮುಂದೆ ಹೋಗಬೇಕು. ಇಂದಿನ ಶ್ಲೋಗನ್ ಆಗಿದೆ, ಸಂಪನ್ನತೆಯ ಸ್ಥಿತಿಯಲ್ಲಿ ಸ್ಥಿತಾಗಿ ಆಗ ಪ್ರಕೃತಿಯ ಏರುಪೇರು ಮುಂದೆ ಸಾಗುತ್ತಿರುವಂತಹ ಮೋಡದಂತೆ ನಿಮಗೆ ಅನುಭವ ಆಗುತ್ತದೆ. ಪ್ರಕೃತಿಯಲ್ಲಿ ಎಷ್ಟೆಲ್ಲ ಏರುಪೇರಾಗುತ್ತಿದೆಯೋ ಆ ಏರುಪೇರು ನಮ್ಮ ಮೇಲೆ ತನ್ನ ಪ್ರಭಾವವನ್ನು ಬೀರಬಾರದು. ಅದಕ್ಕೋಸ್ಕರ ನಾವು ಪರಮಾತ್ಮ ತಂದೆಯ ಸಮಾನ ಸಂಪನ್ನಾಗಿ ಸಂಪನ್ನತೆಯ ಸ್ಥಿತಿಯಲ್ಲಿ ಸ್ಥಿತ ಆಗಬೇಕು. ಆಗ ಪ್ರಕೃತಿಯಲ್ಲಿ ಎಷ್ಟೆಲ್ಲ ಏರುಪೇರಾಗುತ್ತದೆಯೋ ಅದು ಚಲಿಸುತ್ತಿರುವ ಮೋಡದ ಸಮಾನ ಎಂದು ನಮಗೆ ಅನುಭವ ಆಗುತ್ತದೆ. ಹೇಗೆ ಮೋಡ ಮುಂದೆ ಸಾಗುತ್ತದೆಯೋ ಅದೇ ರೀತಿ ಎಲ್ಲಾ ಪರಿಸ್ಥಿತಿ ಅನ್ನುವಂತಹ ಮೋಡ ಕೂಡ ಮುಂದೆ ಹೋಗುತ್ತಿದೆ ಎಂದು ಸಂಪನ್ನ ಸ್ಥಿತಿಯಲ್ಲಿ ಸ್ಥಿತ ಆದಾಗ ನಮಗೆ ಅನುಭವ ಆಗುತ್ತದೆ. ಒಳ್ಳೆಯದು. Omshanti.